LICಯ ಸರಳ ಪಿಂಚಣಿ ಯೋಜನೆ, ನಿವೃತ್ತಿಯ ಬಳಿಕ 12,000 ಪೆನ್ಷನ್, ಹೂಡಿಕೆಗೆ ಇಷ್ಟು ಮಾಡಿ. ಈ ಯೋಜನೆ ಹೆಸರು ಎಷ್ಟು ಸರಳವೋ ಹೂಡಿಕೆಯೂ ಕೂಡ ಅಷ್ಟೇ ಸುಂದರ. ನಿವೃತ್ತಿಯ ನಂತರ ಮುಂದೇನು ಎನ್ನುವವರು ಈ ಸುದ್ದಿಯನ್ನ ಒಮ್ಮೆ ಕೇಳಿ. ಹೌದು, ಕೆಲಸದಿಂದ ನಿವೃತ್ತರಾಗಿ ಮನೆಯಲ್ಲಿ ಇತರರಿಗೆ ಅವಲಂಬಿಸದೆ ಬದುಕನ್ನ ಹೇಗೆ ರೂಪಿಸಿಕೊಳ್ಳುವಂಥದ್ದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ನೀವು ದುಡಿಯುವ ಸಮಯದಲ್ಲಿ ಈ ಯೋಜನೆಯಲ್ಲಿ ಒಂದು ಬಾರಿ ಹೂಡಿಕೆ ಮಾಡಿದರೆ ನಿವೃತ್ತಿಯ ಬಳಿಕ ತಿಂಗಳಿಗೆ 12,000 ಪೆನ್ಷನ್ ಅನ್ನ ಪಡೆಯಬಹುದಾಗಿದೆ. ಹಾಗಾದ್ರೆ ಯಾವುದು ಈ ಯೋಜನೆ, ಏನೆಲ್ಲ ಅರ್ಹತೆಗಳು ಇದಕ್ಕೆ ಇರಬೇಕು ಅನ್ನೋದರ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಭಾರತೀಯ ಜೀವ ವಿಮಾ ನಿಗಮ LIC ಎಲ್ರಿಗೂ ಗೊತ್ತು. ಈಗಾಗಲೇ ಭಾರತೀಯ ಜೀವ ವಿಮಾ ನಿಗಮ ಜನರಿಗೆ ಹಲವು ಯೋಜನೆಗಳನ್ನು ನೀಡಿದೆ. ಇದರ ಜೊತೆಗೆ ನಿವೃತ್ತಿ ಸಮಯದಲ್ಲೂ ಕೂಡ ಸಹಾಯವಾಗಿದೆ ಎನ್ನುವ ಉದ್ದೇಶದಿಂದ LICಯಿಂದ ಪಿಂಚಣಿಯಂತಹ ಯೋಜನೆಗಳನ್ನು ಜನರಿಗೆ ಪರಿಚಯ ಮಾಡ್ತಾ ಇದೆ. ನೀವು ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ನಿವೃತ್ತಿಯಾದವರಿಗೆ LIC ಸರಳ ಪಿಂಚಣಿ ಯೋಜನೆ ಎಂಬ ಯೋಜನೆಯನ್ನ ಆರಂಭ ಮಾಡಿದೆ. ನೀವು ಈ ಯೋಜನೆಯಲ್ಲಿ ಒಂದು ಸಲ ಹೂಡಿಕೆ ಮಾಡಿದರೆ ನಿಮ್ಮ ನಿವೃತ್ತಿಯ ಸಮಯದಲ್ಲಿ ತಿಂಗಳಿಗೆ ₹12,000 ಪಡೆಯಬಹುದಾಗಿದೆ. LIC ಸರಳ ಪಿಂಚಣಿ ಯೋಜನೆ ಒಂದು ಪ್ರಸಿದ್ಧ ಯೋಜನೆಯಾಗಿದ್ದು, ನಿವೃತ್ತಿಯ ನಂತರ ನಿಮ್ಮ ಹಣದ ಕೊರತೆಯನ್ನ ಈ ಯೋಜನೆ ಪೂರೈಸುತ್ತೆ. ಈ ಸರಳ ಪಿಂಚಣಿ ಯೋಜನೆಯ ಪ್ರಮುಖ ಲಕ್ಷಣಗಳೇನು? LIC ಸರಳ ಪಿಂಚಣಿ ಯೋಜನೆಯು ಒಂದೇ ಪ್ರೀಮಿಯಂ, ಲಿಂಕ್ ಮಾಡದ, ಭಾಗವಹಿಸದ ಹಾಗೆ ತಕ್ಷಣ ವರ್ಷಾಸನ ಪಾಲಿಸಿಯಾಗಿದೆ. ಈ ಪಾಲಿಸಿಯಲ್ಲಿ ಹೂಡಿಕೆದಾರರು ಒಂದು ದೊಡ್ಡ ಮೊತ್ತವನ್ನ ಪಾವತಿಸ್ತಾರೆ. ನಂತರ ಜೀವನ ಪೂರ್ತಿ ನಿಯಮಿತ ಪಿಂಚಣಿ ಪಾವತಿಗಳನ್ನ ಪಡಿತಾರೆ. ಇದಲ್ಲದೆ ವರ್ಷಾಸನ ಪಾವತಿಯ ಆಯ್ಕೆಗಳು ಮಾಸಿಕ, ತ್ರೈಮಾಸಿಕ, ಅರ್ಧವಾರ್ಷಿಕ ಅಥವಾ ವಾರ್ಷಿಕ ಪಾಲಿಸಿಗಳನ್ನು ಒಳಗೊಂಡಿರುತ್ತೆ. ಒಂದು ದೊಡ್ಡ ಮೊತ್ತದ ಹೂಡಿಕೆಯನ್ನು ಮಾಡುವ ಮೂಲಕ ನೀವು ವರ್ಷಾಸನವನ್ನ ಖರೀದಿ ಮಾಡಬಹುದು. ಮರಣದ ನಂತರ ನಾಮಿನಿಗೆ ಖರೀದಿ ಬೆಲೆಯನ್ನ ಹಿಂತಿರುಗಿಸುವ ಏಕ ಜೀವಿತಾವಧಿ ವರ್ಷಾಸನ, ಖರೀದಿ ಬೆಲೆಯ ಹಿಂತಿರುಗಿಸುವಂದಿಕೆ ಜಂಟಿ ಜೀವಿತಾವಧಿಯ ಕೊನೆಯ ಬದುಕಿರುವವರೆಗೂ ಕೂಡ ವರ್ಷಾಸನದಲ್ಲೂ ಕೂಡ ಹೂಡಿಕೆಯನ್ನ ಮಾಡಬಹುದು. ಹಾಗಾದ್ರೆ ಈ ಪಿಂಚಣಿಯನ್ನ ಪಡೆಯುವುದು ಹೇಗೆ? LICಯ ಸರಳ ಪಿಂಚಣಿ ಯೋಜನೆಯಲ್ಲಿ ನೀವು ವಾರ್ಷಿಕವಾಗಿ ಕನಿಷ್ಠ ₹12,000 ಹೂಡಿಕೆ ಮಾಡಬೇಕು. ಇದಕ್ಕೆ ಯಾವುದೇ ಗರಿಷ್ಠ ಮಿತಿ ಇಲ್ಲ. ನೀವು ಎಷ್ಟು ಬೇಕಾದರೂ ಕೂಡ ಇದರಲ್ಲಿ ಹೂಡಿಕೆ ಮಾಡಬಹುದು. ಈ ಪಾಲಿಸಿ ಯೋಜನೆಯಡಿಯಲ್ಲಿ ಯಾವ ವ್ಯಕ್ತಿ ಕೂಡ ಒಮ್ಮೆ ಪ್ರೀಮಿಯಂ ಪಾವತಿಸುವ ಮೂಲಕ ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ ಹಾಗೆ ಮಾಸಿಕ ಪಿಂಚಣಿಗಳ ಸಂಪೂರ್ಣ ಪ್ರಯೋಜನವನ್ನ ಪಡೆಯಬಹುದು.
LIC calculator ಪ್ರಕಾರ ನೀವೇನಾದರೂ 42 ವರ್ಷ ವಯಸ್ಸಿನ ವ್ಯಕ್ತಿಯಾಗಿದ್ದರೆ ನೀವು 30 ಲಕ್ಷ ರೂಪಾಯಿಗಳನ್ನು ವರ್ಷಾಸನ ಖರೀದಿಸಿ, ಈ ಮೂಲಕ ನೀವು ಪ್ರತಿ ತಿಂಗಳು ₹12,388 ಪಿಂಚಣಿಯನ್ನು ಪಡೆಯಬಹುದಾಗಿದೆ. ಹಾಗಾದರೆ ಇದರ ಪ್ರಯೋಜನಗಳು ಏನು? ಪಾಲಿಸಿ ಪ್ರಾರಂಭವಾದ 6 ತಿಂಗಳ ನಂತರ ಸೆಕೆಂಡರ್ ಆಯ್ಕೆ ಲಭ್ಯ ಇರುತ್ತೆ. ಪಾಲಿಸಿದಾರನ ಮರಣದ ಸಂದರ್ಭದಲ್ಲಿ ಹೂಡಿಕೆಯ ಮೊತ್ತವನ್ನು ನಾಮಿನಿಗೆ ಹಿಂತಿರುಗಿಸಲಾಗುತ್ತೆ. ಪಾಲಿಸಿ ಪ್ರಾರಂಭವಾದ 6 ತಿಂಗಳ ನಂತರ ಸಾಲ ಸೌಲಭ್ಯ ಲಭ್ಯ ಇದೆ. ಇನ್ನು LIC ಸರಳ ಪಿಂಚಣಿ ಯೋಜನೆಯಲ್ಲಿ ಆನ್ಲೈನ್ ಅಥವಾ ಆಫ್ಲೈನ್ನಲ್ಲೂ ಕೂಡ ಇದು ಹೂಡಿಕೆ ಮಾಡಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.